ಯಾಕೆ ಮಾಡ್ತಾ ಇದ್ದಾರೆ ಅನ್ನೋದನ್ನು, ಯಾವ ಉದ್ದೇಶದಿಂದ ಮಾಡ್ತಾ ಇದ್ದಾರೆ ಅನ್ನೋ ಸಮಾಜಕ್ಕೆ ತಿಳಿಸಿದರೆ ಅನುಕೂಲ ಆದೀತು. ಅದರ ಬಗ್ಗೆ
ಅಲ್ಲಲ್ರಿ, ಏನ ಏನಾಗಿದೆ ಬ್ರಾಹ್ಮಣ
ವ್ಯವಸ್ಥೆಗೋಸ್ಕರ ನಿಂತಿರ್ತಕ್ಕಂಥ ಸರ್ಕಾರ ಅವರ ಮನಸ್ಸಿನಲ್ಲಿ ಏನಿದೆ ಅಂತ ಹೇಳಿಕೊಂಡು ನಾವು ಊಹಿಸಿಕೊಂಡೊಂದು ಅದಕ್ಕೆ ತೀರ್ಮಾನ ಕೊಡೋದು ನಮಗೆ ಸಾಧ್ಯ ಆಗುವುದಿಲ್ಲ. ಮಾಡ್ತಾರೆ, ನೋಡೋಣ.
ಅಲ್ಲ, ಜಾತಿ ಗಣತಿ
ಆ ರೀತಿ ಆ ರೀತಿಯಾಗಿ ಮಾಡಿದ್ರೆ ಮತ್ತೆ ಮುಂದೆ ಅದಕ್ಕೆ ಪ್ರತೀಕಾರವನ್ನು, ಪ್ರತಿಭಟನೆಯನ್ನು ಮಾಡೋಣ.
ಅಲ್ಲ, ಅಂದ್ರೆ ಜಾತಿ ಗಣತಿ ಬೇಕು.
ಯಾಕೋಸ್ಕರ ಮಾಡ್ತಾ ಇದ್ದಾರೆ ಅಂತ ಗೊತ್ತಾದ್ರೆ ನಾವು ಅದನ್ನು ಹೇಳ್ಬೋದು, ಬೇಕೋ ಬೇಡ ಅಂತ ಹೇಳ್ಬೋದು. ಅದು ಗೊತ್ತಿಲ್ಲದೆ ನಾವು ಅದರ ಬಗ್ಗೆ ಹಾಕಿ ಅದು ವ್ಯವಸ್ಥೆಗೆ ಸಂಬಂಧಪಟ್ಟದ್ದು, ವ್ಯವಸ್ಥೆಗೆ ಸಂಬಂಧಪಟ್ಟದ್ದು ಸರ್ಕಾರ ಮುಂದಿನ ಕೂಡ ಮಾಡ್ತಾ ಇದೆ.
ನಾವು
ಎಲ್ಲರ ಯಾರದೇ ಒಬ್ಬರ ಚಿಂತನೆಯಂತೆ ಒಂದು ಸರ್ಕಾರ ನಡೆಯಲು ಸಾಧ್ಯ ಆಗುವುದಿಲ್ಲ. ಅದಕ್ಕೆ ಸಂಬಂಧಪಟ್ಟ ಎಲ್ಲರನ್ನು ಕೂಡ ಕೂಡಿಸಿಕೊಂಡು ಅವರ ಚಿಂತನೆಯನ್ನು ಮಾಡ್ತಾ ಇದೆ. ಮತ್ತೆ ಯಾವುದು ಇವತ್ತು ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ಬಹುಮತವನ್ನು ತೆಗೆದುಕೊಂಡು ಮಾಡ್ತಾ ಇದೆ. ಹಾಗಾಗಿ ಬಹು ಎಲ್ಲರೂ ಕೂಡ ಅಂತ ಒಂದು ನಿರ್ಣಯಕ್ಕೆ ಒಪ್ಪಿಗೆ ಕೊಟ್ಟದ್ದಾದರೆ ಅದು ಮಾಡೋದಕ್ಕೆ ಸಾಧ್ಯ ಆಗ್ತದೆ. ತಪ್ಪಿತಸ್ಥರನ್ನು ಶಿಕ್ಷಿಸಬೇಕಾದದ್ದು ಅನಿವಾರ್ಯ. ಆ ಹೊತ್ತಲ್ಲಿ ಸರ್ಕಾರ ತೆಗೆದುಕೊಳ್ಳುವಂತಹ ನಿರ್ಣಯಕ್ಕೆ, ನಮ್ಮ ಸೇನೆ ತೆಗೆದುಕೊಳ್ಳುವಂತಹ ನಿರ್ಣಯಕ್ಕೆ ನಾವು ನಮ್ಮ ಪರಿಪೂರ್ಣವಾಗಿರತಕ್ಕಂತಹ ಬೆಂಬಲವನ್ನು ಕೊಡಬೇಕು. ಅದು ನೈತಿಕವಾಗಿ, ವಾಕ್ಯವಾಗಿ, ಎಲ್ಲ ರೀತಿಯಿಂದ.
ಅಂತ ಜನರು ಯಾವ ರೀತಿ ಇರಬೇಕು?
ಅದಕ್ಕೆ ವಿರುದ್ಧವಾದ ಮಾತನಾಡುವಂತಹದ್ದು, ಅವರ ನೈತಿಕ ಸ್ಥೈರ್ಯವನ್ನು ಕುಗ್ಗಿಸುವ ಕೆಲಸವನ್ನು ನಾವು ಮಾಡಿದೆವು ಅಂತಂದರೆ ನಮ್ಮ ತಲೆ ಮೇಲೆ ನಾವು ಕಲ್ಲನ್ನು ಹಾಗೆ ಯಾರು ಮಾಡಬೇಡಿ. ಸಮರ್ಥಿಸಿಕೊಂಡ್ರು ಅಂತ ಸಮರ್ಥಿಸಿಕೊಂಡದಲ್ಲ, ಅದನ್ನು ಇಲ್ಲ ಯಾರು ಕೇಂದ್ರದ ಕ್ರಮವನ್ನು ಸಮರ್ಥಿಸಿ ಕೂಡ ಮಾತನಾಡಿದ್ರು ಅಂತ ನಾವು.
ಯುದ್ಧ ಮಾಡೋದು ಸೂಕ್ತ ಅಂತೀರಾ ಹೇಗೆ?
ಯಾವುದು
ಈ ಸಮಯದಲ್ಲಿ ಯುದ್ಧ
ಈ ಪಾಕಿಸ್ತಾನ
ಯುದ್ಧದ ಕಾರ್ಮೋಡ ಇದೆ ಸ್ವಾಮೀಜಿ ಈಗ ಹೇಗೆ?
ಬೇಕಂತೀರ? ಈ ನಮ್ಮ ಅಂದ್ರ
ಯುದ್ಧ ಬೇಕೋ ಬೇಡೋ ಅಂತ ನಾವು ನಿಶ್ಚಯ ಮಾಡೋರಲ್ಲ. ಇನ್ನು ಮುಂದೆ ಇಂತಹ ಘಟನೆಗಳು ನಡೆಯದ ಹಾಗೆ ಕ್ರಮ ತೆಗೆದುಕೊಳ್ಬೇಕು.
ಅಲ್ಲ, ಭಯ.
ಯಾಕಂದ್ರೆ ಒಂದು ಸ್ವತಂತ್ರ ಆ ದೇಶದಲ್ಲಿ ಎಲ್ಲರೂ ಮುಕ್ತವಾಗಿ ಸ್ವತಂತ್ರವಾಗಿ ಸಂಚರಿಸುವಂತೆ, ಅದು ದೇಶದ ಒಳಗಿನ ಒಳಗಿನೇ ನಡೆಯುವಂತಹ ಆಕ್ರಮಣಗಳು, ವ್ಯತಿರೇಕಗಳು ಇದ್ದಿರಬಹುದು, ದೇಶದ ಹೊರಗಿಂದ ಆಗುವಂತಹ ಆಕ್ರಮಣ ಇರಬಹುದು, ಇದು ಯಾವುದೂ ಇರಬಾರದು. ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು, ಇದು ಯಾವುದೋ ಒಂದು ಅಂಗ, ಯಾವುದೋ ಒಬ್ಬ ವ್ಯಕ್ತಿ, ಯಾವುದೋ ಒಂದು ಪಂಗಡ ಅಲ್ಲ, ಸಮಗ್ರವಾಗಿರತಕ್ಕಂತಹ ಆ ಚಿಂತನೆ ನಡೆದಾಗ ಮಾತ್ರ ಇಂತಹದ್ದೆಲ್ಲ. ಅದಕ್ಕೆ ಹೇಳ್ತಾ ಇರೋದು, ಅದು ಒಂದು ಅಂತಲ್ಲ, ಸಮಗ್ರವಾಗಿರ್ತಕ್ಕಂತಹ ಚಿಂತನೆ ನಡೀಬೇಕು.
ಈಗ ಸರ್, ಈಗ ಕೇಂದ್ರ ಸರ್ಕಾರ ಜಾತಿ ಗಣತಿ ಮಾಡಲು ಹೊರಟಿದೆ. ಜಾತಿ ಗಣತಿ ಬಗ್ಗೆ.
ದಿನನಿತ್ಯ ಇಂತಹ ಘಟನೆಗಳು ನಡೀತಾ ಇದ್ದಾವೆ. ಸರ್ಕಾರ ಇದಕ್ಕೆ ಯೋಗ್ಯವಾಗಿರತಕ್ಕಂತಹ ಕ್ರಮವನ್ನು ಕೈಗೊಳ್ಳುವ ಸಂಕಲ್ಪ ಮಾಡಿದೆ. ಮುಂದಿನ ದಿನಗಳಲ್ಲಿ ಇಂತಹ ಅತಿರೇಕಗಳೆಲ್ಲ ದೂರ ಆಗ್ತಾವೆ ಅನ್ನುವಂತಹ ಭರವಸೆ ನಮಗೆ.
ಅಲ್ಲ, ಬಜರಂಗ ದಳ ಕಾರ್ಯಕರ್ತನ ಹತ್ಯೆ ಆಗಿದೆ ಮಂಗಳೂರಲ್ಲಿ.
ಇದು ಜನ ನಮ್ಮ ನ್ಯಾಯಾಂಗದ ಮೇಲೆ ಇರಬಹುದು ಅಥವಾ ಸರ್ಕಾರಗಳ ಮೇಲೆ ಪ್ರಾಯಶಃ ವಿಶ್ವಾಸವನ್ನು ಕಳ್ಕೊಂಡು ಪರಸ್ಪರ ಹೊಡೆದಾಡ್ಕೋತಾ ಇದ್ದಾರೆ. ಎಲ್ಲೋ ಒಂದು ದೊಂಬಿ ನಡೆಯುತ್ತೆ, ಅದಕ್ಕೆ ಪ್ರತೀಕಾರವಾಗಿ ಇನ್ನೊಂದು ಕಡೆ ನಡೆಯುತ್ತೆ, ಇದು ಸಾಲು ಸಾಲಾಗಿ ಮುನ್ನಡೆಯುತ್ತಾ ಇರತ್ತೆ. ಇವತ್ತು ಇದು ಒಂದು ಅಂತಲ್ಲ, ಇಂತಹ ಅನೇಕ ಘಟನೆಗಳು. ಇದನ್ನೇ ಸಾಮಾನ್ಯ ಒಂದು ಮಾತ್ರ ಹೇಳಿದ್ರೆ ಅರಾಜಕತೆ ಅಂತ ಕರೀತಾರೆ. ಅರಾಜಕತೆ. ನಿವೃತ್ತರಾದ ಒಬ್ಬ ಪೊಲೀಸ್ ಮಹಾನಿರ್ದೇಶಕರದು ಕೂಡ ಅವರ ಮನೆಯಲ್ಲಿಯೇ ಹತ್ಯೆ ನಡೆಯಿತು. ಇನ್ನೊಂದೆಡೆ ಹುಬ್ಬಳ್ಳಿಯಲ್ಲಿ ನಡೆದ ಒಂದು ಘಟನೆ, ಸಣ್ಣ ಮಗುವಿನ ಮೇಲೆ ಕೂಡ ಅತ್ಯಾಚಾರ ನಡೆದಿತ್ತು. ಪೊಲೀಸ್ ಇಲಾಖೆಯೇ ಆ ಆರೋಪಿಯಾದ ವ್ಯಕ್ತಿಯನ್ನು ಸುಟ್ಟು ಹಾಕಿಬಿಡ್ತು. ಆ ಪೊಲೀಸರ ಮೇಲೆ ಮತ್ತೆ ಪುನಃ ಕೇಸು ಬರ್ತಾ ಇದೆ. ಇಂತಹ ಘಟನೆಗಳು ಯಾಕೆ ನಡೀತಾವೆ ಅಂತಂದರೆ, ಸರ್ಕಾರದ ಮೇಲೆ, ನ್ಯಾಯಾಂಗದ ಮೇಲೆ ಪ್ರಾಯ ವಿಶ್ವಾಸವನ್ನು ಕಳ್ಕೊಂಡದ್ದಿರಬಹುದು, ಅಥವಾ ವಿಳಂಬವಾದ ನ್ಯಾಯದಾನ ಏನಿದೆ, ನ್ಯಾಯ ಸಿಗತ್ತೆ, ಆದರೆ ಅದು ತೀರಾ ವಿಳಂಬವಾಗತ್ತೆ. ಹಾಗಾಗಿ ಆ ಒಳಗಿನ ರೋಷ ಅದು ಆ ಕ್ಷಣದಲ್ಲಿ ಕಾನೂನನ್ನು ಕೈಗೆತ್ತಿಕೊಳ್ಳುವಂತಹ ಪ್ರವೃತ್ತಿಗೆ ದೂಡ್ತಾ ಇದೆ. ಇದು ಯಾವುದೋ ಒಂದು ಘಟನೆ ಅಂತಲ್ಲ, ಯಾವುದೋ ಒಂದೊಂದು ಘಟನೆಯನ್ನು ಉಲ್ಲೇಖಿಸಿ ನಾವು ಹೇಳುವಂಥದ್ದಲ್ಲ, ಸಮಗ್ರವಾಗಿರತಕ್ಕಂತಹ ಬದಲಾವಣೆ ಆಗಬೇಕಾಗಿದೆ. ಇದು ಇವಾಗ ಎಲ್ಲರೂ ಕೂಡ ಎಲ್ಲ ಅಂಗಗಳು, ನ್ಯಾಯಾಂಗ ಇರಬಹುದು, ಕಾರ್ಯಾಂಗ ಇರಬಹುದು, ಶಾಸಕಾಂಗ ಇರಬಹುದು, ಪತ್ರಿಕಾ ರಂಗವೂ ಸೇರಿಕೊಂಡು ಪತ್ರಿಕಾ ರಂಗವೂ ಸೇರಿಕೊಂಡು ಎಲ್ಲರೂ ಕೂಡ ಸಮಗ್ರದ ಒಂದು ಚಿಂತನೆ ನಡೆಸಿ ನಾವು ಮುಂದಿನ ನಮ್ಮ ದಿನಗಳು ಅದು ನೆಮ್ಮದಿ ಬದುಕನ್ನು ಸಾಗಿಸಬೇಕು ಅಂತಿದ್ದರೆ ಯಾವ ರೀತಿ ಎಲ್ಲರೂ ಕೂಡ ಕೈ ಜೋಡಿಸಿ ಕಾರ್ಯ ಮಾಡಬೇಕು ಅನ್ನೋದಕ್ಕೆ ಅಂತ ಚಿಂತನೆ ಮಾಡಲಿಕ್ಕೆ ಇದೊಂದು ಯುಕ್ತವಾದ ಕಾಲ ಅಂತ ನಾವು ಭಾವಿಸ್ತಾ ಇದ್ದೇವೆ. ಯಾವುದೋ ಒಂದು ಅಲ್ಲ, ಎಲ್ಲ ಸಮಗ್ರವಾದ ಚಿಂತನೆ ನಡೆಸಿ ನಿರ್ಣಯ ಕೈಗೊಂಡು ಅದನ್ನು ಕಾರ್ಯಗತಗೊಳಿಸಬೇಕಾಗಿದೆ.